ಹೆಳವ ಅನ್ನೋದು ಹೇಳುವವ.
ಹೇಳುವವ. ನಿಮ್ಮ ಸಮುದಾಯದ ಮಠ ಏನಾದ್ರೂ ಇದೆಯಾ ಸರ್?
ಸೊ ನಮಗೆ ರಾಜಕೀಯ ಬಲನೂ ಇಲ್ಲ, ಜನಸಂಖ್ಯೆ ಬಲನೂ ಇಲ್ಲ, ಆರ್ಥಿಕ ಬಲವಂತೂ ಇಲ್ವೇ ಇಲ್ಲ.
ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ.
ನಾವು ಹಿಂದೂಗಳಲ್ವಾ? ಹಿಂದೂಗಳಂತ ಹೋರಾಟ ಮಾಡ್ತಾರೆ, ನಾವು ಹಿಂದೂಗಳಲ್ವಾ? ನಮ್ಮ ಹೋರಾಟಕ್ಕೆ ಯಾವುದೇ ಬೆಲೆ ಇಲ್ಲ.
ಒಂದು ಮಗು ಎರಡು ಕೋಲ ಹಾಕೊಂಡು ಅದ್ರ ಮೇಲೆ ನಡೀತಿರುವಂತಹ ಮಗು ಮುಂದೆ ಓದಿ ಆ ಮಗು ಕೂಡ ಡಾಕ್ಟ್ರು, ಇಂಜಿನಿಯರು, ಲಾಯರು ಆಗ್ಬೇಕು ಅಂದ್ರೆ ಕಾಂತರಾಜು ವರದಿ ಸ್ವೀಕಾರ ಆಗ್ಲೇಬೇಕಾ?
ಖಂಡಿತವಾಗಿ ಆಗ್ಬೇಕಲ್ಲ ಸರ್.
ಅವ್ರಿಗೆ ಹೊಸ ವೃತ್ತಿ ಕೊಟ್ಟಿದ್ದಾರೆ.
ಹೊಸ ವೃತ್ತಿ ಕೊಟ್ಟಿದ್ದಾರೆ. ಏನಂತಂದ್ರೆ ನೀನ್ ರೌಡಿಸಂ ಮಾಡು, ನಿನ್ಗೆ ಇಷ್ಟು ಕೊಡ್ತೀನಿ.
ಬೆಳೆದಂತಹ ಅಣ್ಣಂದ್ರು ಬೆಳಿತಿರುವಂತಹ ತಮ್ಮಂದರಿಗೆ ಯಾವ ರೀತಿಯ ಕಾಳಜಿ ವಹಿಸಿ,
ನೀವೆಲ್ಲ ರೇಷ್ಮೆ ಸೀರೆ ಉಟ್ಕೊಂಡು ಮೃಷ್ಟಾನ್ನ ಊಟ ಮಾಡ್ತೀರಾ, ನಮಗೂ ಒಂದು ಅವಕಾಶ ಕೊಡಿ. ನಾವು ಒಂದ್ ದಿವಸ ಸೂಟ್ ಹಾಕೊಂಡ್ ಬಂದ್ ನಿಮ್ಮಂದ್ರೆ ನಮಗ್ ಎಷ್ಟು ಹರುಷ ಇರುತ್ತೆ. ನಮ್ಮ ಕಣ್ಣೀರನ್ನ ನೀವು ಒರೆಸ್ಬೇಕು ಸರ್, ದಯವಿಟ್ಟು.
Karnataka ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯಗಳ ಪರವಾಗಿ ಹೋರಾಡ್ತಿರುವಂತಹ ಎಸ್ ಆರ್ ರಾಮಕೃಷ್ಣ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ನೇರವಾದಂತಹ ಪ್ರಶ್ನೆ ಸರ್, ನಿಮ್ಮ ಸಮುದಾಯದ ಹಿನ್ನೆಲೆ ಬಗ್ಗೆ ಹೇಳಿ ಸರ್.
ಸರ್, ನಾನು ಶ್ರೀರಾಮಕೃಷ್ಣ ಎಸ್ ಆರ್ ಅಂತೇಳಿ ಮೂಲತಃ ಹೆಳವ ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ ಬಂದಿರತಕ್ಕಂಥವನು, ಅಲೆಮಾರಿ ಅರೆ ಅಲೆಮಾರಿ ಬುಡಕಟ್ಟು ಸಮುದಾಯದಿಂದ ಬಂದಿರತಕ್ಕಂಥವನು. ಸೊ ನಾನು ಈಗ ಅಲೆಮಾರಿ ಅರೆ ಅಲೆಮಾರಿ ಬುಡಕಟ್ಟು ಸಮುದಾಯಗಳ ವೇದಿಕೆ ಇಲ್ಲಿ ಖಜಾಂಚಿಯಾಗಿ ನಾನು ಎರಡು ಸಂಘದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಹೋರಾಟಕ್ಕೆ ಯಾವುದೇ ಬೆಲೆ ಇಲ್ಲ. ಯಾಕಂತಂದ್ರೆ ನಮಗೆ ರಾಜಕೀಯ ಶಕ್ತಿ ಇಲ್ಲ, ಧಾರ್ಮಿಕ ಶಕ್ತಿ ಇಲ್ಲ, ಆಮೇಲೆ ಜನಸಂಖ್ಯೆ ಬಲ ಇಲ್ಲ. ಯಾವುದೇ ರಾಜಕೀಯ ಧುರೀಣರು ಕೂಡ ನಮ್ಮ ಪರವಾಗಿ ನಿಲ್ತಾ ಇಲ್ಲ. ಯಾಕಂತಂದ್ರೆ ನಮ್ಮ ಜನಸಂಖ್ಯೆಯಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ಇದ್ರೂ ಕೂಡ ನಮ್ಮನ್ನು ಗುರುತಿಸ್ತಕ್ಕಂಥದ್ದು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಬಲಾಢ್ಯರ ಆಗದೇ ಇರೋದ್ರಿಂದ ನಮ್ಮನ್ನು ಯಾರು ಸಾಮಾನ್ಯವಾಗಿ ಗುರುತಿಸಲ್ಲ, ನಮ್ಮನ್ನು ಐಡೆಂಟಿಫಿಕೇಶನ್ ಮಾಡ್ತಾ ಇಲ್ಲ. ನಮ್ಮ ಸಮುದಾಯದಲ್ಲಿ ತೀರಾ ಕನಿಷ್ಠ ರೀತಿಯ ಜೀವನ ಮಾಡ್ತಕ್ಕಂಥವ್ರು ಅಂತಂದ್ರೆ ಹಿಂದುಳಿದ ಅಲೆಮಾರಿಗಳು. ಈ ರೀತಿ ನಮ್ಮ ಜೀವನ ನಡೀತಾ ಇದೆ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಗುಡಿ ಗುಂಡಾರಗಳಲ್ಲಿ ಮತ್ತು ಬಯಲು ಪ್ರದೇಶದಲ್ಲಿ, ದೇವಸ್ಥಾನಗಳಲ್ಲಿ, ಖಾಲಿ ಸೈಟ್ಗಳಲ್ಲಿ ನಾವು ಜೋಪಡಿ ಟೆಂಟ್ಗಳನ್ನು ಹಾಕೊಂಡು ನಾವು ಜೀವನ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಿ ಜೀವನ ಮಾಡಬೇಕಾಗಿದೆ.
ಟೆಂಟ್ಗಳಲ್ಲಿ
ನಮಗೆ ಯಾವುದೇ ಆಸ್ತಿ ಹಕ್ಕು ಕೂಡ ಇಲ್ಲ, ಆಸ್ತಿಯ ಒಂದು ಬಲಾಢ್ಯತೆಯೂ ನಮಗೆ ಇರೋ ಇರೋದ ಕಾರಣ.
ಮತ್ತೊಂದು ಸರ್, ನಿಮಗೆ ನಿಮ್ಮ ಸಮುದಾಯದ ಮಠ ಏನಾದರೂ ಇದೆಯಾ ಸರ್?
ಸರ್, ಮಠ ಮಾನ್ಯಗಳು ಯಾವತ್ತೂ ಇಲ್ಲ ಸರ್. ಯಾಕೆ ಅಂತಂದ್ರೆ ನಮಗೆ ಮಠ ಮಾನ್ಯಗಳು ಇರಬೇಕು ಅನ್ನೋದಾದ್ರೆ ಸಾಮಾನ್ಯವಾಗಿ ಜನಸಂಖ್ಯೆ ಜಾಸ್ತಿ ಇರಬೇಕು, ಬಲಾಢ್ಯವರಾಗಿರ್ಬೇಕು, ಅಲ್ಲಿ ಹಣದ ಬಲ ಇರಬೇಕು. ಸೊ ಹಣದ ಬಲ ಮತ್ತು ರಾಜಕೀಯ ಬಲ, ಜನಸಂಖ್ಯೆ ಬಲ ಇದ್ದಾಗ ಮಾತ್ರ ಮಠ ಮಾನ್ಯಗಳು, ಸ್ಕೂಲ್ಗಳು, ಕಾಲೇಜ್ಗಳು ಇಂಥವೆಲ್ಲ ಉದ್ಭವ ಮಾಡಲಿಕ್ಕೆ ಮತ್ತು ರಚನೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸೊ ನಮಗೆ ರಾಜಕೀಯ ಬಲನೂ ಇಲ್ಲ, ಜನಸಂಖ್ಯೆ ಬಲನೂ ಇಲ್ಲ, ಆರ್ಥಿಕ ಬಲವಂತೂ ಇಲ್ವೇ ಇಲ್ಲ. ನಾವು ಹಿಂಗಾಗಿ ಬಹಳ ಹೀನಾಯ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇರೋದು ನಮ್ಮ ರಾಜಕೀಯ ಧೋರಣೆಗೆ ಕಣ್ಣಿಗೆ ಬೀಳ್ತಾ ಇಲ್ಲ, ಮನಸ್ಸಿಗೆ ಹಾಕೊಳ್ತಾ ಇಲ್ಲ. ಓಟಿನ ಒಂದು ವಿಷಯದಲ್ಲಿ ಬಂದಾಗ ಸುಮ್ಮನೆ ನಮಗೆ ಆಸೆ ಆಮಿಷಗಳನ್ನು ತೋರಿಸಿ ಆ ಟೈಮ್ನಲ್ಲಿ ಏನ್ ಬೇಕೋ ಅಷ್ಟಕ್ಕೆ ತಾವು ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ ಸರ್ ಈಗ.
ಊರವರ ಎಲ್ಲ ಚರಿತ್ರೆ ಹೇಳ್ತಿದ್ರಿ ನೀವು.
ಹೌದು ಸರ್.
ನಿಮ್ಮ ಸಮುದಾಯದ ಚರಿತ್ರೆಯಲ್ಲಿ ಎಷ್ಟು ಜನ I P S, I A S officers, K S officers ಇದ್ದಾರೆ?
ಸರ್ ನೋಡಿ ಸರ್, ನಾವು ಮೂಲತಃ ಅಲೆಮಾರಿಗಳು ಅಂತ ಅಂದು ಹೇಳ್ತಾ ಇರುವಾಗ ಅದಕ್ಕೊಂದು ಮೂಲ ನೆಲೆ ಇದೆ ನಮಗೆ, ಮೂಲ ಹಿನ್ನೆಲೆ ಚರಿತ್ರೆ ಇದೆ. ನಾವು ಸಾಂಸ್ಕೃತಿಕ ಒಂದು ವಿಷಯದಿಂದ ಬಂದಿರತಕ್ಕಂಥವ್ರು. ಏ ಏನಕ್ಕಂತಂದ್ರೆ ಬಸವಣ್ಣವರ ಕಾಲದಿಂದ ನಮಗೆ ಒಂದು ಚರಿತ್ರೆ ಅಂತಂದ್ರೆ ಹೆಳವ ಅನ್ನೋದು ಒಂದು ಹೇಳುವವ.
ಹೇಳುವವ
ಅವನು ಹೆಳವ ಅಂತಂದ್ರೆ ಕುಂಟ, ಬುದ್ಧಿವಂತ, ಆದ್ರೆ ದೇಹದ ಒಂದು ನ್ಯೂನ್ಯತೆಯಿಂದ ಅವನು ಹೆಳವ ಅಂತ ಆದ. ಆ ಹೆಳವ ಬರ್ತಾ ಬರ್ತಾ ಮುಂದೆ ಏನಾಯ್ತು ಅಂತಂದ್ರೆ ಹೇಳುವ, ನಾವು ಇಡೀ ಎಲ್ಲ ಸಮಾಜದ ಮೇಲ್ವರ್ಗ ಮತ್ತು ಕೆಳವರ್ಗದ ಜನರ ಚರಿತ್ರೆಯನ್ನು ಬರಿತೇವೆ ಬರಿತಾ ಇದ್ದೇವೆ ಹೊರತಾಗಿ ನಮ್ಮ ಚರಿತ್ರೆಯನ್ನ ಬರೀಲಿಕ್ಕೆ ನಾವು ಸಾಧ್ಯರ ಆಗದಂತ ಪರಿಸ್ಥಿತಿಯಲ್ಲಿದ್ದೇವೆ. ರಾಜಕೀಯವಾಗಿ ಮತ್ತು ಬೇರೆ ರೀತಿಯಲ್ಲಿ ನಮ್ಮನ್ನ ಪರಿಗಣಿಸ್ತಾನೆ ಇಲ್ಲ. ನಮ್ಮ ಚರಿತ್ರೆ ಬರೆಯೋದಕ್ಕೆ ಅವಕಾಶನೇ ಇಲ್ಲ, ನಮ್ಮನ್ನು ಗುರುತಿಸ್ತಕ್ಕಂಥ ಒಂದು ವ್ಯವಸ್ಥೆನೇ ಇಲ್ಲ. ಆದ ಆ ರೀತಿ ಆಗ್ಬಿಟ್ಟಿದೆ. ಯಾಕಂದ್ರೆ ನಾವು ಆರ್ಥಿಕವಾಗಿ ಬಹಳ ಅಂದ್ರೆ ಬಹಳ ಹಿಂದುಳಿದ ಒಂದು ವ್ಯವಸ್ಥೆಯಲ್ಲಿದ್ದೀವಿ. ಒಂದು ಸೈಟ್ಗಳಿಲ್ಲ, ಮನೆಗಳಿಲ್ಲ, ಜಮೀನಿಲ್ಲ.
ಜಮೀನು,
ಇವತ್ತು ನೋಡಿ ನಮ್ಮೂರಲ್ಲಿ ನಾನು ಸ್ವತಃ ಸ್ವತಃ ಹಾವೇರಿ ಜಿಲ್ಲೆ ಸೋಮಸಾಗರದ ಒಂದು ಗ್ರಾಮದಿಂದ, ಹಾನಗಲ್ ತಾಲೂಕು ಸೋಮಸಾಗರದ ಗ್ರಾಮದವನು. ಮೂವತ್ತೈದು ವರ್ಷ ಆಯ್ತು ನಮಗೊಂದು ಗೋ ಗೋಮಾಳ ಜಮೀನು ನಮಗೆ ಅಲಾಟ್ ಮಾಡಿ ಫೋರ್ಡ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಕೂಡ ನಮಗೆ ಖಾತಾ ಮಾಡ್ಕೊಡಕ್ ರೆಡಿ ಇಲ್ಲ. ನಾವು ರಾಜಕೀಯ ಇಚ್ಛಾಶಕ್ತಿಯವರಿಗೆ, ರಾಜಕೀಯದವರಿಗೆ ಇದು ಬೇಕಿಲ್ಲ. ಹಿಂದೆ ನಮ್ಮ ಮನೋಹರ್ ತಹಸೀಲ್ದಾರ್ ಅಂತಂದು ಹೇಳ್ಬಿಟ್ಟು ನಮಗೆ ಫೋರ್ಡ್ ಜಮೀನನ್ನ ಅಲಾಟ್ ಮಾಡಿ ನಮಗೆ ಅಲಾಟ್ಮೆಂಟ್ ಲೆಟರ್ ಕೊಟ್ರು. ಫೋರ್ಡ್ ಮಾಡಿ ಇವತ್ತು ನಾವು ಹೋರಾಟ ಮಾಡೋದು ಹೋದ್ರೆ ಯಾರನ್ನು ಕೂಡ ಅದ್ರ ಬಗ್ಗೆ ಗಮನನೇ ತಗೊಳ್ತಾ ಇಲ್ಲ. ಮೂರು ಲಕ್ಷ ಅಪ್ಲಿಕೇಶನ್ಸ್ ಇದಾವೆ, ನೀವು <clears throat> ತಡ್ಕೋಬೇಕು. ಅಲ್ಲಿ ಮೇಲ್ವರ್ಗದ ಜನರು ನಮ್ಮ ಜಮೀನುಗಳನ್ನ ಆರ್ಥಿಕವಾಗಿ ಹಿಂದುಳಿದ ಹಿಂದುಳಿದಿರ್ತಕ್ಕಂಥ ಜನರನ್ನ ಆರ್ಥಿಕವಾಗಿ ಅವರನ್ನ ಆಸೆ ಆಮಿಷಗಳಿಗೆ ಒಳಪಡಿಸಿ ಅವರಿಗೆ ಸ್ವಲ್ಪ ಅಷ್ಟೆಷ್ಟು ದುಡ್ಡು ಕೊಟ್ಟು ಆ ಜಮೀನನ್ನು ಕೂಡ ಕಬಳಿಸ್ತಾ ಇದ್ದಾರೆ. ಇದು ನಮಗ್ ಬಹಳ ನೋವಿನ ಸಂಗತಿ. ಆಮೇಲೆ ನಮಗೆ ತಾವು ಕೇಳಿದ್ರಿ ಇವಾಗ ನಿಮ್ಗೆ ಯಾವುದು ಹಿನ್ನೆಲೆ ಇಲ್ವಾ ಅಂತ. ನಮಗೆ ಹಿನ್ನೆಲೆ ಹೆಂಗೆ ಬರುತ್ತೆ ಸರ್? ನಾವು ಒಂದು ಮೂಲ ಒಂದು ಕಡೆ ನಿಂತ್ಕೊಂಡು ನಾವು ನೆಲೆನೇ ಇಲ್ಲ. ಫಸ್ಟ್ ಮೂಲಭೂತ ಸೌಕರ್ಯಗಳೇ ನಮಗಿಲ್ಲ. ಮೂಲಭೂತ ಸೌಕರ್ಯಗಳು ಯಾವಾಗ ಬರುತ್ತೆ? ನಾವು ಒಂದ್ ಕಡೆ ನೆಲೆ ನಿಂತಾಗ, ಅಲ್ಲಿ ಜಮೀನ್ ಮಾಡಿದಾಗ, ಶಿಕ್ಷಣ ಪಡೆದಾಗ, ಒಂದು ಮನೆ ಮಠ ಮಾಡಿದಾಗ, ಇದೆಲ್ಲ ಮೂಲ ಸೌಕರ್ಯಗಳು. ನಮಗೊಂದು ನೆಲೆನೇ ಇಲ್ಲ ಅಂದಾಗ ಶಿಕ್ಷಣ ಇಲ್ಲ, ಆರ್ಥಿಕವಾಗಿ ಸಬಲರಾಗಕ್ಕಾಗಲ್ಲ, ಆಸ್ತಿ ಹಕ್ಕನ್ನು ಪಡೆಯಕ್ಕಾಗಲ್ಲ. ಇವ್ಯಾವನು ನಾವು ಸದೃಢವಾಗಿ ಮಾಡಕ್ ಆಗದೇ ಇಲ್ಲ.
ಸರ್ಕಾರಿ ಸವಲತ್ತುಗಳನ್ನೇ ಬಳಸಕ
ಸರ್ಕಾರಿ ಸವಲತ್ತುಗಳನ್ನು ತಗೊಳ್ಳೋದಕ್ಕೆ ನಮ್ಗೆ ಒಂದು Aadhaar card, ration card, voter I D ಇಂಥವು ಒಂದ್ ಕಡೆ ನಾವು ನೆಲೆ ಇಲ್ಲ ಅಂತಂದಾಗ ಎಲ್ಲಿ ಅಂತ ಕೊಡ್ತಾರೆ ಸರ್?
voter I D
ಯಾರು ನಮ್ಮನ್ನು ಗುರುತಿಸೋರೇ ಯಾರು ಇಲ್ಲ. ಹಾಗಾಗಿ ಹಿಂದೆ ನಾವು ಕಾಂತರಾಜು ವರದಿಯವರು ಒಂದು ನಮ್ಮ ಆ ಸಮಾಜದ ನಲವತ್ತಾರು ಕಮ್ಯುನಿಟಿ ಹಿಂದುಳಿದ ವರ್ಗಗಳ ಅಲೆಮಾರಿ ಮತ್ತು ಅರೆಮಾಲ ಅಲೆಮಾರಿ ಅವರ ಒಂದು ಚರಿತ್ರೆಯನ್ನ ಅವರು ಸ್ಟಡಿ ಮಾಡಿದ್ದಾರೆ. ಆ ಆ ಸ್ಟಡಿ ಮಾಡಿರ್ತಕ್ಕಂಥ ಇವರು ಆರ್ಥಿಕವಾಗಿ ತುಂಬಾ ಹಿಂದುಳಿದಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಗುರುತಿಸಿ ಒಂದು ವರದಿಯನ್ನು ತಗೋ ರೆಡಿ ಮಾಡಿದ್ದಾರೆ. ಅದನ್ನ ಸರ್ಕಾರ ಮಾನ್ಯ ಮಾಡಿ ನಮಗೂ ಯಾವ್ದಾದ್ರು ರೂಪದಲ್ಲಿ ನಮಗೆ ಮಾನ್ಯ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ ಅನ್ನೋದು ನಮ್ಮ ಒಂದು ಹೋರಾಟ ಸರ್.
ನೋಡಿ, ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಇತಿಹಾಸ ಸರಿಯಾಗಿ ತಿಳ್ಕೊಳ್ದೇ ಇರೋವನು ಇತಿಹಾಸ ಸೃಷ್ಟಿಸ್ಲಾರ ಅಂತ. ಅರೆ, ಎಲ್ಲರ ಇತಿಹಾಸ ಬರ್ದಂತಹ ನೀವು ರಾಜಕೀಯವಾಗಿ ಯಾವತ್ತು ಪ್ರಾತಿನಿಧ್ಯ ಪಡೆದಿದ್ದೀರಾ?
ಸರ್, ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಹಣಬಲ ಮತ್ತು ತೋಳ್ಬಲ ಮತ್ತು ಜನಬಲ ಇರಲೇಬೇಕು ಸರ್. ಸಮುದಾಯಗಳ ಬಲ ಇದ್ದಾಗ ಮಾತ್ರ ಆ ವ್ಯಕ್ತಿಗಳು, ಆ ವ್ಯಕ್ತಿ ಒಬ್ಬ M L A, M L C ಹೋಲಿ ಸರ್. ನಮ್ಮಲ್ಲಿ ಅಲೆಮಾರಿಗಳ ನಲವತ್ತಾರು ಕಮ್ಯುನಿಟಿಯಲ್ಲಿ ಒಬ್ಬ ಒಬ್ಬ ಎಂ ಎಲ್ ಎ ಹೋಲಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಮೆಂಬರ್ಗಳು ಕೂಡ ಎಲ್ಲ ಒಂದ್ ರಿಸರ್ವೇಶನ್ ತರದೇ ಇದ್ರೆ ನಾವು ಕಾಂಗ್ ಇದರಲ್ಲಿ ಅದು ಪಂಚಾಯತಿ ಆಫೀಸಲ್ಲಿ ಒಬ್ಬ ಮೆಂಬರ್ ಕೂಡ ಆಗಾಕ ನಾವು ಸಾಧ್ಯತೆ ಇಲ್ಲ. ಯಾಕಂತಂದ್ರೆ ಹಣಬಲ, ತೋಳ್ಬಲ ಮತ್ತು ರಾಜಕೀಯ ಬಲ ನಮಗಿಲ್ಲ, ಇಲ್ಲದೆ ಇರೋದ್ರಿಂದ ರಿಸರ್ವೇಶನ್ ನಮಗ್ ಬರ್ಲಿಲ್ಲ ಅಂದ್ರೆ, ಸರ್ಕಾರದ ಸವಲತ್ತು ನಮಗ್ ದೊರೀಲಿಲ್ಲ ಅಂತಂದ್ರೆ, ರಿಸರ್ವೇಶನ್ ಕೊಡ್ಲಿಲ್ಲ ಅಂತಂದ್ರೆ ನಾವು ಯಾವತ್ತೂ ಒಬ್ಬ ಪಂಚಾಯತಿ ಮೆಂಬರು ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಘಂಟಾಘೋಷವಾಗಿ ಹೇಳ್ತಕ್ಕಂಥ ಒಂದು ವಿಷಯ ಸರ್ ಇದು.
ಇದ್ರ ಜೊತೆಲಿ ಸಮಾಜದಲ್ಲಿ ಯಾವ ತರದ ಗೌರವ ಮನ್ನಣೆ ಸಿಗುತ್ತೆ ಸರ್ ಸಮಾಜಕ್ಕೆ, ಸಮುದಾಯಕ್ಕೆ?
ಸರ್, ನಮ್ಮನ್ನು ಗುರುತಿಸದೇ ಇಲ್ಲ ಅಂತ ಅಂದಾಗ ಮನ್ನಣೆ ಎಲ್ಲಿಂದ ಬಂತು ಸರ್?
ಇಷ್ಟೆಲ್ಲ ಪ್ರಶ್ನೆಗಳನ್ನ ನಿಮಗ್ ಕೇಳಿದೆ.
ಹೌದು
ನಿಮಗ್ ಮಠ ಇಲ್ಲ, ನಿಮ್ಮವರು I A S, I I P S, K S ಏನನ್ನೂ ಮಾಡಿಲ್ಲ, ನಿಮಗೆ ರಾಜಕೀಯ ಪ್ರಾತಿನಿಧ್ಯ ಅಂದ್ರೆ ಅರಿವಿದೆ, ಅದನ್ನ ಒಗ್ಗೂಡ್ಸ್ಕೊಳ್ಲಿಕ್ಕೆ ಆಗ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಕಾಂತರಾಜು ವರದಿ ಬೇಕು ಅಂತಿದ್ದೀರಿ, ಆದ್ರೆ ಅದು ಅವೈಜ್ಞಾನಿಕ ಅಂತ ಹೇಳ್ತಿದಾರಲ್ಲ, ಅವರ ವಿಚಾರವಾಗಿ ಏನಂತೀರಾ?
ಸರ್, ಅವೈಜ್ಞಾನಿಕ ಅಂತ ಅನ್ನೋದು ಯಾವಾಗ ಬರುತ್ತೆ ಅಂತಂದ್ರೆ, ಇವಾಗ ನಾನ್ ಹೇಳ್ಬೇಕು, ನಮ್ಮ ಬಗ್ಗೆ ಅವರು ವರದಿ ಕೊಡ್ತಾ ಇದ್ದಾರೆ, ಹಿಂದುಳಿದ ವರ್ಗದವ್ರ ಬಗ್ಗೆ ವರದಿ ಕೊಡ್ತಾ ಇದಾರ ಅಂತ ಅಂದಾಗ ಅವರು ನಾನು ವೈಜ್ಞಾನಿಕನೋ ಅವೈಜ್ಞಾನಿಕ ಅಂತ ನಾನ್ ಹೇಳ್ಬೇಕು. ನಾನು ಆ ಸಮುದಾಯದಲ್ಲಿರೋನು, ನಾನು ಅದರ ಕಷ್ಟ ಸುಖ ಗೊತ್ತಿರೋನು, ನಮ್ದು ಏನು ಅನ್ನೋದನ್ನ ನಾವು ಅರ್ಥಕೊಂಡವ್ರು. ಥರ್ಡ್ ಪರ್ಸನ್ ಬಂದ್ಬಿಟ್ಟು ಅವೈಜ್ಞಾನಿಕ ಅಂತಂದು ಹೇಳೋದ್ರದ ಉದ್ದೇಶ ಏನಂದ್ರೆ, ಅವರಿಗೆ ಅಲ್ಲಿ ನೋವು ಆಗ್ತಾ ಇದೆ ಅಥವಾ ಅವ್ರ ಸ್ಥಾನಮಾನಗಳಿಗೆ ಧಕ್ಕೆ ಬರ್ತಾ ಇದೆ, ಅವರ ಸ್ಥಾನಮಾನಗಳನ್ನ ನಾವು ಕಸ್ಕೊಳ್ತಾ ಇದ್ದೇವೆ ಅನ್ನೋದ ಒಂದು ಉದ್ದೇಶ ಇಟ್ಕೊಂಡು ನಮ್ಮನ್ನ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ತುಳಿತಕ್ಕಂತ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್. ಕಾಂತರಾಜು ವರದಿ ಬೇಕೇ ಬೇಕು. ಯಾಕಂತಂದ್ರೆ ಇವಾಗ ನಾವು ರಿಸರ್ವೇಶನ್ ಕೋಟಾದಲ್ಲಿ ನಾವು ಸವಲತ್ತುಗಳನ್ನು ಪಡ್ಕೋಬೇಕು ಅನ್ನೋದಾದ್ರೆ ಕಾಂತರಾಜು ಅವರು ಜನಸಂಖ್ಯೆ ಆಧಾರದ ಮೇಲೆ ನಾವು ರಿಸರ್ವೇಶನ್ ಮಾಡ್ತಾರೆ. ಆ ಅನುಪಾತದಲ್ಲಿ ನಾವು ಬಂದ್ವಿ ಅಂದ್ರೆ ಆಟೋಮೆಟಿಕ್ ಆಗಿ ಸರ್ಕಾರದ ಮಾನ್ಯತೆ ನಮ್ಗೆ ಸಿಕ್ಕೇ ಸಿಗುತ್ತೆ. ಅವಾಗ ನಾವು ಸದೃಢವಾಗ್ಲಿಕ್ಕೆ ಅವಕಾಶ ಇರುತ್ತೆ ಸರ್. ಕಾಂತರಾಜು ವರದಿ ಬಂದ್ರೆ ಅಟ್ಲೀಸ್ಟ್ ನಮಗೆ ಅನುಪಾತದ ಆಧಾರದ ಮೇಲೆ ರಾಜಕೀಯ ಒಂದು ಆ ಸವಲತ್ತುಗಳು ಸಿಗುತ್ತವೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಅದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇದೆ ಅಂತ ನಾನು ಹೇಳಕ್ ರೆಡಿ ಇಲ್ಲ, ಆದ್ರೆ ಪ್ರಯತ್ನ ಆಗ್ತಾ ಇದೆ ಅಲ್ಲ. ಮೊದಲನೇ ಹೆಜ್ಜೆ, ಮೊದಲನೇ ಚುಂಬನ, ಅದು ತುಂಬಾ ಪ್ರಾಮುಖ್ಯತೆ ಪಡೆದಿರ್ತೈತಿ. ನಾವು ಮೊದಲನೇ ಮೆಟ್ಲದನ್ನೇ ಕೊನೆ ಮೆಟ್ಲನ್ನ ನಾವು ಯೋಚನೆ ಮಾಡಕ್ ಆಗೋದಿಲ್ಲ ಸರ್. ಈಗ ಕಾಂತರಾಜು ವರದಿಯಿಂದ ನಮಗೆ ಅನುಕೂಲ ಆಗುತ್ತೆ, ಫಸ್ಟ್ ಸ್ಟೆಪ್ ಆಗುತ್ತೆ ಅನ್ನೋದೊಂದು ಆಶಾ ಭಾವನೆ. ಬಟ್ ಅದರಲ್ಲಿ ಅಟ್ಲೀಸ್ಟ್ ಅವ್ರು ಪ್ರಯತ್ನ ಮಾಡಿದ್ದಾರೆ. ನಮ್ಮ ಸಮ ಹೌದೌದೌದು, ಅದೇ ಖಂಡಿತ ಅದನ್ನೇ ನಾವು ಬಯಸ್ತಾ ಇರೋದು.
ಹಸಿದವನಿಗೆ ಅರ್ಧ ರೊಟ್ಟಿ ಆದ್ರೂ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇದೆ.
ಇವಾಗ ಏನು ಇಲ್ದೇನೆ ಏನೋ ಒಂದ್ ಸ್ವಲ್ಪ ಈಗ ಮೃಷ್ಟಾನ್ನ ಭೋಜನ ಮಾಡ್ತಕ್ಕಂಥವ್ರು ರಿಸರ್ವೇಶನ್ ಕೇಳ್ತಾ ಇದ್ದಾರೆ.
ಹಾ,
ನಾವು ಏನು ಇಲ್ಲ ಆಯ್ಕೊಂಡು ತಿನ್ನಂತ ಒಂದು ಪರಿಸ್ಥಿತಿಯಲ್ಲಿ ಯಾರೋ ಅವರು ಮದುವೆ ಮದುವೆ ಸಮಾರಂಭ ಸಮಾರಂಭಗಳನ್ನು ಮಾಡಿ ತಟ್ಟೆಯಲ್ಲಿ ಬಿಸಾಕಿ ತಂದ ಊಟವನ್ನ ತಿನ್ನಷ್ಟು ನಿರ್ಗತಿಕರಾಗಿದ್ದೀವಿ ನಾವು. ನಮ್ಮ ಹಸುವನ್ನು ಕೇಳಕ್ ರೆಡಿ ಇಲ್ಲ ಯಾರು. ಇದು ಸತ್ಯ ವಾಸ್ತವ. ಇದು ನಮಗ್ ಕಣ್ಣಿಗೆ ನೀರ್ ಬರುತ್ತೆ ಸರ್. ಮೂವತ್ತು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಒಂದು ಪೋಡ್ ಮಾಡಿರ್ತಕ್ಕಂಥ ಜಮೀನನ್ನ ನಮ್ ಖಾತಾಕ್ ಮಾಡ್ಕೊಡಲ್ಲ ಅಂತಂದ್ರೆ ನಾವು ರಾಜಕೀಯವಾಗಿ ಹಿಂದಿದ್ದೀವಿ, ಬಲಾಢ್ಯರಿಲ್ಲ, ನಮಗ್ ಹೋರಾಟ ಮಾಡೋ ಶಕ್ತಿ ಇಲ್ಲ. ದುಡ್ಡು ಕೊಟ್ಟು ಮಾಡ್ಸೋಣ ಅಂದ್ರೆ ಆರ್ಥಿಕವಾಗಿ ಹಿಂದಿದ್ದೀವಿ, ಯಾರ್ದಾರ ಕಡೆಯಿಂದ ಹೇಳ್ಸೋಣ ಅಂದ್ರೆ ನಮ್ಮ ಪರವಾಗಿ ಯಾರು ಇಲ್ಲ. ಸೊ ಹಾಗಿರುವಾಗ ಈ ಮಗು ಅನಾಥ ಮಗು, ನಾವು ಅನಾಥ ಮಗು. ಆದ್ರೆ ನಾವು ಎಲ್ಲರಿಗೂ ಬೇಕು. ನಮ್ಮ ಸಂಸ್ಕೃತಿ ನೆಲೆ, ನಮ್ಮ ಒಂದು ಕಲೆ ಎಲ್ಲರಿಗೂ ಬೇಕು. ಮೋಜು ಮಸ್ತಿ ಮಾಡಕ್ ನಾವು ಬೇಕು. ಬಟ್ ನಮಗೆ ನಮ್ಮ ಒಂದು ಏಳಿಗೆ, ನಮ್ಮ ಒಂದು ಉದ್ಧಾರಕ್ಕಾಗಿ ಯಾರನ್ನೂ ಕೂಡ ಬೆನ್ ತಟ್ಟಿ ನೀವು ಮುಂದೆ ಹೋಗಿ ಅಂತ ಹೇಳೋಂಥವ್ರು ಯಾರು ಇಲ್ಲ ಸರ್. ಯಾರು ರಾಜಕೀಯದವರು ಇಲ್ಲ.
ಇಲ್ಲ, ಹೌದು.
ಅದು ನಮಗೆ ವಿಷಾದ
ಇಲ್ಲಿ ಇದ್ರ ಜೊತೆಲಿ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಜನ ಮತ್ತೆ ಈ ಒಂದು ನಿಮ್ಮ ಬೇಡಿಕೆ ಎರಡೂ ಕೂಡ ಜೊತೆಲಿಟ್ಟು ನೋಡಿದ್ರೆ ಏನ್ ಅನ್ಸುತ್ತೆ ಸರ್?
ಸರ್. ಹಿಂದೂ, ನಾವು ಹಿಂದೂ ರಾಷ್ಟ್ರದಲ್ಲಿ ಹುಟ್ಟಿದಾಗ ನಾವು ಅದು ಐಡೆಂಟಿಫಿಕೇಶನ್ ನಾವು ಕೊಡ್ಬೇಕಾದಂತ ಅವಶ್ಯಕತೆ ಇಲ್ಲ. ನಾವು ಹಿಂದೂಗಳೇ, ನಾವು ಬೇರೆ ಅದು ಇಲ್ಲ. ಆಮೇಲೆ ಇಲ್ಲಿ ಜ ನಾವೆಲ್ಲ ಒಂದೇ ಒಂದು, ಆದ್ರೆ ಸರ್ವ ಜನಾಂಗದ ಜಾತಿಯ ತೋಟ.
ನಾವೆಲ್ಲ ಒಂದು
ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಬಾಂಧವರು ನಾವು ಒಂದೇ. ಆದ್ರೆ ಅಂಬೇಡ್ಕರ್ ಅವರ ಒಂದು ನೆಲೆಗಟ್ಟಿನಲ್ಲಿ ಆರ್ಥಿಕವಾಗಿ ಮನುಷ್ಯ ಎಲ್ಲಿ ಸಬಲೀಕರಣ ಹೊಂದಲ್ವೋ ಅಲ್ಲಿ ಅವನ ಏಳಿಗೆ ಯಾವತ್ತೂ ಆಗಲ್ಲ, ಅವನು ಯಾವನು ಮುಂದಕ್ಕೆ ಬರೋದಕ್ಕಾಗೋದಿಲ್ಲ.
ಆಗಲ್ಲ.
ಸೊ ಆ ಪರಿಸ್ಥಿತಿಯಲ್ಲಿ ನಾವು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದೇವೆ. ನಮಗ್ ನೆಲೆ ಕೊಡಿ. ಈಗ ಗೌರ್ಮೆಂಟ್ ಎಲ್ಲೇ ಒಂದು ಗೋಮಾಳ ಜಮೀನು ಇರುತ್ತೆ, ನಮಗೆ ಆ ಒಂದು ಆಶ್ರಯ ಕೊಡಿ. ಒಂದ್ ಎರಡು ಎಕರೆ ಜಮೀನು ನಮ್ಮಂತ ಅಲೆಮಾರಿಗಳಿಗೆ ಯಾರು ರಿಯಲ್ ಆಗಿ ನೀವು ಸಂಶೋಧನೆ ಮಾಡಿ ಮಾಡ್ಬಿಟ್ಟು ಅವ್ರಿಗೆ ಒಂದು ಎರಡು ಎಕರೆ ಜಮೀನು ಕೊಡಿ, ಅವ್ರಿಗೊಂದು ಉದ್ಯೋಗ ಆಗುತ್ತೆ, ಒಂದ್ ಕಡೆ ನೆಲೆ ನಿಲ್ಲಕ್ಕೆ ಅವಕಾಶ ಆಗುತ್ತೆ.
ಹೌದು
ಈಗ ಸರ್ ನಮಗೆ ಕೂಲಿ ಹುಡ್ಕೊಂಡು ನಾವು ಏನಕ್ಕೆ ಹೋಗ್ತೀವಿ? ಹೊಟ್ಟೆಪಾಡಿಗಾಗಿ.
ಹೌದು
ನಮಗೆ ಇವತ್ತು ಮೂಲ ಆಸ್ತಿ ಅನ್ನೋದು ಬಂತಪ್ಪ ಅಂತಂದ್ರೆ ಆಟೋಮೆಟಿಕ್ ಆಗಿ ನಾವು ಒಂದ್ ಕಡೆ ನೆಲೆ ನಿಲ್ತೀವಿ. ಒಂದ್ ಕಡೆ ನೆಲೆ ನಿಂತಾಗ ಆಧಾರ್ ಕಾರ್ಡ್ ಆಗ್ತತಿ, ವೋಟರ್ I D ಆಗ್ತವೆ, ರೇಷನ್ ಕಾರ್ಡ್ ಆಗುತ್ತೆ, ನಮ್ಮ ಮಕ್ಕಳು ಎಜುಕೇಶನ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸೊ ಅದೇ ಇಲ್ಲ ಅಂತಂದಾಗ ನಾವು ಅಲೆಮಾರಿಗಳು ಅಲೆಮಾರಿಗಳಾಗಿ ಇನ್ನೂ ಐವತ್ತು ವರ್ಷ ನಾವು ಹಂಗೆ ಉಳಿಬೇಕಾಗುತ್ತೆ.
ಅದೇ ಅಲೆಮಾರಿಗಳನ್ನ ಅಲೆಮಾರಿಗಳನ್ನ ಆಗಿಸ್ಬಾರ್ದು ಅಂದ್ರೆ ಅವ್ರಿಗೊಂದು ಸಾಂಸ್ಥಿಕ ಜ ಹೌದು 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 ಹೌದು
ನೆಲೆ ಬೇಕು, ನೆಲೆ ಬೇಕು ನಮ್ಮ ಸಾಂಸ್ಕೃತಿಕ ಬಳಕೆಯನ್ನು ತಗೊಳ್ಳಿ, ಸರ್ಕಾರ ತಗೊಳ್ಳಿ, ಸಾಮಾಜಿಕವಾಗಿ ತಗೊಳ್ಳಿ, ನಾವು ಕಲೆಗಳ ನೆಲೆಯಿಂದ ಬಂದವರು, ಅದನ್ನ ನಾವು ಬಳಸ್ಕೊಂಡ ಹೋಗ್ತೀವಿ.
ಹೌದು
ಆದ್ರೆ ಒಂದು ನೆಲೆಯನ್ನು ನಾವು ಕೊಡ್ಬೇಕಂತಂದ್ರೆ ಆಸ್ತಿ ಹಕ್ಕನ್ನು ನಮಗ್ ಕೊಡ್ಬೇಕು. ಉದ್ಯೋಗ ಕೊಡಿ ನಮಗೆ, ಸರ್ಕಾರಿ ಉದ್ಯೋಗಗಳಲ್ಲಿ ನಮ್ಗೆ ಅವಕಾಶ ಮಾಡಿಕೊಡಿ, ಫೀಸ್ ಕನ್ಸೆಷನ್ ಕೊಡಿ ದಯವಿಟ್ಟು. ಈಗ ನೀವು ಎಡಪಂಕ್ತಿ ಮತ್ತು ಬಲಪಂಕ್ತಿ ಅಂತ ಏನ್ ನಾವು ಹೇಳ್ತೀರೋ, ಇವ್ ಎರಡು ಪಂಕ್ತಿಯಲ್ಲಿ ನಾವಿಲ್ಲ. ನಮ್ಗೆ ಯಾವ ಪಂಕ್ತಿ ಅಂತ ನಾವು ನಮ್ಮನ್ನ ಕನ್ಸಿಡರ್ ಮಾಡ್ತೀರಾ?
ಹೌದು.
ಅನ್ಟಚಬಲ್ ನಾವು ಒಂಥರ ನಮ್ಮನ್ನು ಸಾಮಾಜಿಕವಾಗಿ ದೂರ ಇಡ್ತಾ ಇದ್ದಾರೆ ಸರ್.
ಹ್ಮ್
ದೇವಸ್ಥಾನಗಳಲ್ಲಿ ಇವತ್ತೂ ಕೂಡ ಕೆಲವು ನಾವು ದೇವಸ್ಥಾನಗಳಲ್ಲಿ ಮುಂದೆ ಹೋಗಿ ಗರ್ಭಗುಡಿಯಲ್ಲಿ ನಮಸ್ಕಾರ ಮಾಡಂಗಿಲ್ಲ.
ಹೌದು.
ನಾವು ಹಿಂದೂಗಳಲ್ವಾ? ಹಿಂದೂಗಳಂತ ಹೋರಾಟ ಮಾಡ್ತೀರಾ, ನಾವು ಹಿಂದೂಗಳಲ್ವಾ? ಯಾಕೆ ಸರ್ ನಮ್ಗೆ ಈ ಬೆನ್ನ ಭಿನ್ನ ಭೇದತೆ? ನೀವು ಹೇಳ್ತೀರಾ ಮತ್ತೆ ಸರ್ವ ಜನಾಂಗದ ಶಾಂತಿಯ ತೋಟ. ಶಾಂತಿ ಎಲ್ಲಿ ಬೇಕು ಅಂತಂದ್ರೆ ಬಡತನ ನಿರ್ಮೂಲನೆ ಆದಾಗ ಮಾತ್ರ ಶಾಂತಿ ತೋಟ ಬರ್ತೈತಿ.
ಈಗ ನೀವು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯಗಳನ್ನ ಹೋರಾಟ ಮಾಡ್ತಿದ್ರ ಸರ್, ಅತಿ ಕಡಿಮೆ ಜನಸಂಖ್ಯೆ ಇರುವಂತಹ ಸಮುದಾಯ ಯಾವ್ದಿದೆ ಸರ್ ನಿಮಗ್ ಗೊತ್ತಿರೋ ಮಟ್ಟಿಗೆ?
ಸರ್, ಗೀಸಾಡಿ ಅಂತ ಇದೆ, ಬೈಲ್ಪತ್ತರ್ ಅಂತ ಇದ್ದಾರೆ.
ಹ್ಮ್ ಎಷ್ಟ್ ಜನ ಎಷ್ಟ್ ಜನ ಇದ್ದಾರೆ?
ಬೈಲ್ಪತ್ತರು ಚೆನ್ನಾಗಿದ್ದಾರೆ ಸರ್ ಅವರು ಸ್ವಲ್ಪ ತುಂಬಾ ಸರ್. ಈಗ ಏನಾಗಿದೆ ಅಂತಂದ್ರೆ ಒಂದು ನೂರು ಜನ ಇರ್ತಕ್ಕಂಥ ಸಮುದಾಯನೂ ಕೂಡ ನಮ್ಮಲ್ಲಿದೆ.
ಓ, ಬರೀ ನೂರ್ ಜನ.
ಒಂದೇ ಒಂದ್ ನೂರು karnataka ದಲ್ಲಿ ಬರೀ ನೂರು ಜನ ಇರ್ತಕ್ಕಂಥದ್ದು ಅಂತ ಸಮುದಾಯನೂ ಕೂಡ ನಮ್ಮಲ್ಲಿದೆ.
ಹ್ಮ್ ಹ್ಮ್
ಈಗ ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಾಣಿಸ್ಕೊಂಡದ್ದು ಅಂತಂದ್ರೆ ದೊಂಬಿದಾಸರು, ಜೋಗಿಗಳು, ಹೆಳವ, ಪೀಸಾಡಿ, ಗೀಸಾಡಿ, ಸೊ ಇಂಥವ್ರು
ಆ, ಈ ಗೀಸಾಡಿ ಸಮುದಾಯದ ವೃತ್ತಿ ಏನ್ ಸರ್?
ಸರ್. ಗೀಸಾಡಿ ಅಂತಂದ್ರೆ ಅವರು ಕೂಡ ಅಲೆಮಾರಿಗಳೇ.
ಓಕೆ.
ಬುಡಕಟ್ಟಿನಲ್ಲಿ ಅವರು ವಾಸವಾಗಿ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರವೃತ್ತಿ ಇದೆ ಅವ್ರದ್ದು.
ಹ್ಮ್
ನೋಡಿ ಸರ್, ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಅಲೆಮಾರಿಗಳಿಗೆ ನಿಶ್ಚಿತವಾದಂತಹ ಇದನ್ನೇ ಮಾಡ್ಕೊಂಡು ಹೋಗ್ತಾರ ಅಂತಂದು ಪರ್ಟಿಕ್ಯುಲರ್ ಆಗಿ ಇಷ್ಟು ವರ್ಷ ಆದ್ರೂ ಕೂಡ ಅದೇ ವೃತ್ತಿ ಮಾಡ್ತಾರ ಅಂತಂದು ಹೇಳಕ್ಕಾಗಲ್ಲ.
ವೃತ್ತಿ ಹಾ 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 ಓಕೆ.
ಈಗ ನಾವು ಹೆಳವ ಸಮುದಾಯ, ಹೆಳವ ಸಮುದಾಯ ಇದೇ ವೃತ್ತಿನ ಮಾಡ್ತತಿ ಅಂತ ನಾವು ಮೊದ್ಲಿಂದನೂ ಕೂಡ ನಾವು ಹೇಳುವವರು ಒಬ್ಬರು ಚರಿತ್ರೆಯನ್ನ ಬರೆಯೋದು, ವಂಶಾವಳಿ ಹೇಳ್ಕೊಂಡು ಹೋಗೋದು ನಾವು ಮಾಡ್ತಾ ಇದ್ವಿ.
ಹೌದು. ಬರೆಯೋರು.
ಈಗ ಗೊಂದಳಿ ಸಮಾಜ ಅಂತ ಇದೆ. ಗೊಂದಳಿ ಸಮಾಜದಲ್ಲಿನ ಹಲವಾರು ಪಂಗಡಗಳಿದಾವೆ. ಅದರಲ್ಲಿ ಕೂಡ ಏನಂದ್ರೆ ತಮಗ ಯಾವ ಕಲೆ ಇದೆನೋ ಆ ಕಲೆಯನ್ನ ಬೀರಿ ಅದರಿಂದ ಹೊಟ್ಟೆ ತುಂಬಿಕೊಳ್ಳು. ಈಗ ಕಲೆ ಅಂತಕ್ಕಂಥದ್ದು ಈ ಹಿಂದುಳಿದ ಅಲೆಮಾರಿಗಳಿಗೆ ಕಲೆಯ ಒಂದು ಮೂಲ ಪ್ರವೃ ಪ್ರವೃತ್ತಿ ಅಂತ ನಾವು ಹೇಳಿದೆ ಯಾವಾಗ್ಲೇ.
ಹ್ಮ್
ಈ ಕಲೆ ಪ್ರವೃತ್ತಿ ಏನಾಗಿದೆ, ಕಲೆಯಿಂದ ಹೊಟ್ಟೆ ತುಂಬಿಸ್ಕೊಳ್ಳೋದಲ್ಲ, ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕಾಗಿ ಕಲೆಯನ್ನು ಮಾಡ್ತಾ ಇರೋದು ನಾವು. ಮೊದ್ಲು ಕಲೆಯನ್ನೇ ನಮ್ಮ ಹೊಟ್ಟೆ ಹೊಟ್ಟೆ ಜೀವನಾಧಾರ ಆಗಿತ್ತು.
ಹೌದು ಹೌದು
ಇವತ್ತು ಹೊಟ್ಟೆ ಪಾಡಿಗಾಗಿ ನಾವು
ಕಲೆಯನ್ನ ಅನುಭ ಬಳಸ್ಬೇಕು.
ಕಲೆಯನ್ನು ಬಳಸಬೇಕಾಗಿದೆ. ಇವಾಗ ಉದಾಹರಣೆ ನಿಮ್ಗೊಂದು ಹೇಳ್ತೀನಿ. ಇದೇ ಬೆಂಗಳೂರಿನಂತ ಸಿಟಿಗಳಲ್ಲಿ ರೋಡ್ ಪಕ್ಕದಲ್ಲಿ ಒಂದು ಎರಡು ಕೋಲ್ ನಿಲ್ಲಿಸಿ ಒಂದು ಹಗ್ಗದ ಮೇಲೆ ಚಿಕ್ಕ ಮಕ್ಕಳು ನಡ್ಕೊಂಡು ಅದ್ರ ಒಂದ್ ರೂಪಾಯಿ ಎರಡು ರೂಪಾಯಿ ಅವರು ಭಿಕ್ಷೆ ಹಾಕಿದ್ದನ್ನ ಅವ್ರು ತಗೊಂಡು ಜೀವನ ಮಾಡ್ತಾ ಇದ್ದಾರೆ.
ಹ್ಮ್ ಚಿಕ್ಕ ಮಕ್ಕಳು,
ಸೊ ಅವರು ಹೊಟ್ಟೆ ತುಂಬಿಸ್ಕೊಳಕ್ಕಾಗಿ ಆ ಕಲೆಯನ್ನ ಉಪಯೋಗಿಸ್ತಾ ಇದ್ದಾರೆ. ನೋಡಿ, ಆ ಹೊಟ್ಟೆ ತುಂಬಿಸ್ಕೊಳಕ್ಕಾಗಿ ಸ್ಕೂಲ್ ಬಿಡ್ಬೇಕು, ಒಂದ್ ನೆಲೆ ಇಲ್ಲ, ಟೆಂಟ್ ಅಲ್ಲಿ ಹೋಗಿ ವಾಸ ಮಾಡ್ಬೇಕು, ಚಿಂದಿ ಬಟ್ಟೆಗಳು, ಚಿಂದಿ ಆಯೋದು.
ಆ ಮಗುಗೆ ಎಜುಕೇಶನ್ ಇಲ್ಲ, ಹೌದು,
ಆಮೇಲೆ ದುರಾದೃಷ್ಟ ಇನ್ನೊಂದು ಹೇಳ್ಬೇಕು ಸರ್, ನಾವು ತಮ್ಮಲ್ಲಿ ತಮ್ಗೆ ಗಮನಕ್ಕೆ ತರೋಕೆ ಇಷ್ಟಪಡ್ತೀನಿ ನಾನು. ಹಿಂದುಳಿದ ವರ್ಗಗಳಲ್ಲಿ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ತೀರಾ ಹೀನಾಯವಾಗಿರ್ತಾರೋ ಅವರು ಕಳ್ಳರು ಮತ್ತು ಕ್ರೈಮ್ಗಳು ಆಗ್ತಾರೆ.
ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಹ್ಮ್ ಅವ್ರು ಆಗಿರ್ತಾರೆ.
ಕೇಸ್ ಹಾಕೋದಲ್ಲ ಸರ್, ಕ್ರೈಮ್ ಆಗ್ತಾರೆ.
ಹ್ಮ್
ಯಾಕೆ ಯಾಕೆ ಅಂತಂದ್ರೆ ಅವರನ್ನ ಮೇಲ್ಪಂಕ್ತಿಯವರು ಅಥವಾ ದುಡ್ಡಿರೋರು ಅವ್ರನ್ನ ಬಳಸ್ಕೊಳ್ತಾರೆ.
ಹೌದು,
ಇದು ವಾಸ್ತವ.
ಅವ್ರಿಗೆ ಹೊಸ ವೃತ್ತಿ ಕೊಟ್ಟಿದ್ದಾರೆ,
ಹೊಸ ವೃತ್ತಿ ಕೊಟ್ಟಿದ್ದಾರೆ. ಏನಂತಂದ್ರೆ, ನೀನ್ ರೌಡಿಸಮ್ ಮಾಡು, ನಿನ್ಗಿಷ್ಟು ಕೊಡ್ತೀನಿ, ನೀನು ಕಳ್ತನ ಮಾಡು, ನೀನು ಅವನ್ ಹೊಡಿ.
ಕಳ್ತನ ಮಾಡೋದು.
ಸೊ ಎಲ್ಲಿ ಆರ್ಥಿಕವಾಗಿ ನಾವು ಸಬಲೀಕರಣ ಹೊಂದಿರಲ್ವೋ, ಎಲ್ಲಿ ಸಾಮಾಜಿಕವಾಗಿ ನಾವು ಬಲಾಢ್ಯರಿರಲ್ವೋ, ಎಲ್ಲಿ ನಾವು ಎಜುಕೇಶನ್ ಇರಲ್ವೋ, ನಮ್ಗೆ ಶಿಕ್ಷಣ ಇರಲ್ವೋ, ಇಂಥ ಒಂದು ಮೌಢ್ಯಕ್ಕೆ ನಾವು ಒಳಗುತ್ತ ಒಳಗಾಗ್ತೀವಿ. ಸೊ ಅಂತ ನಿದರ್ಶನಗಳು ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದೆ.
ಅಂತವನ್ಗೊಂದು ಅರ್ಧ ಎಕರೆ ಜಮೀನ್ ಕೊಟ್ರು ಸಾಕು.
ಖಂಡಿತ ಸರ್, ಖಂಡಿತ. ಯಾಕಂದ್ರೆ ನಾವು ದುಡಿಯೋದಕ್ಕೆ ಬಲಾಢ್ಯರಾಗಿದ್ದೇವೆ.
ಹ್ಮ್
ಎಲ್ಲಾ ಸಮುದಾಯಗಳು ಏನಿದಾವಲ್ಲ ಅವ್ರಕ್ಕಿಂತ ಹೆಚ್ಚು ಪರಿಶ್ರಮ ಪಟ್ಟು ದುಡಿತಕ್ಕಂಥರೇ ನಾವು ಸರ್.
ಹೌದು
ಒಂದು ದಿನಕ್ಕೆ ಅಲೆಮಾರಿಗಳು ಕನಿಷ್ಠ ಪಕ್ಷ ಐವತ್ತು ಕಿಲೋಮೀಟರ್ ನಡಿತೀವಿ ನಾವು
ಹ್ಮ್ ಹೌದು ಹೌದು
ವೃತ್ತಿಗಾಗಿ. ಸೊ ಇಂಥ ಸಂದರ್ಭದಲ್ಲಿ ನಾವು ಜಮೀನಲ್ಲಿ ಕೆಲಸ ಮಾಡಲ್ವಾ? ಆಮೇಲೆ ಈಗಿನ ಮುಂದೆ ಹೋಗ್ತಕ್ಕಂತ ಕೆಲವೇ ಕೆಲವು ನಾಯಕರು ಏನ ಇರ್ತಾರಲ್ವಾ, ಇಂಥರನ್ನು ಕೂಡ ಹತ್ತಕ್ಕಂಥ ಪ್ರಯತ್ನಗಳು ಸರ್ಕಾರ, ಯಾವುದೇ ಸರ್ಕಾರಿ ನೌಕರರನ್ನು ಕೂಡ ಅಧಿಕಾರಿಗಳು ನಮ್ಮನ್ನು ಗಮನಿಸದೇ ಇಲ್ಲ ಸರ್.
ಹ್ಮ್ ಹ್ಮ್
ಎಂತ ನೀವು ಎಷ್ಟು ಲೆಟರ್ ಮಾಡಿದ್ರು ಕೂಡ ಸರ್ಕಾರದ ಲೆವೆಲ್ ಅಲ್ಲಿ ಮೂನೇ ಆಗಲ್ಲ ಅವು.
ಹ್ಮ್
ಇಚ್ಛಾಶಕ್ತಿನೇ ಇಲ್ಲ ಅವರಿಗೆ.
ಹೌದು.
ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಹೋರಾಟದ ರೂಪುರೇಷೆಗಳೇನೇ ಸರಿ ಇಲ್ವೋ ಏನಥವಾ ಹೋರಾಟದ ದಿಕ್ಕನ್ನು ನಾವು ಬದಲು ಮಾಡ್ಕೋಬೇಕು ಅನ್ನೋಂಥ ಒಂದು ಯೋಚನೆಗಳು ನಮಗೆ ಬರ್ತವೆ.
ಮತ್ತೆ ಇಷ್ಟು ಕಡಿಮೆ ಸಂಖ್ಯೆಯ ಜನಸಂಖ್ಯೆಯ ಸಮುದಾಯಗಳು ಎಲ್ಲೋ ಪ್ರೊಟೆಸ್ಟ್ ಮಾಡ್ತವೆ ಅಂದ್ರೆ ಉಪವಾಸ ಕೂತ್ರೆ ಅವ್ರ ಸಾಯ ತನಕ ಯಾರು ಬರೋದೇ ಇಲ್ಲ ಅನ್ಸುತ್ತೆ.
ಖಂಡಿತ ಸರ್. ಇವಾಗ ಹಿಂದೆ ಆ ರೈತರ ಹೋರಾಟ ಆಯ್ತು, ಇಡೀ ಒಂದು ವರ್ಷ ಆಯ್ತು ಡೆಲ್ಲಿಯಲ್ಲಿ.
ಡೆಲ್ಲಿ.
ಇಡೀ ಒಂದು ವರ್ಷ ಆದ್ರೂ ಕೂಡ ಆ ಹತ್ತಕ್ಕೆ ಅಲ್ಲೆಲ್ಲ ಏನೆಲ್ಲ ನಡೆದ್ವೋ ಅದರ ಹತ್ತು ಪಟ್ಟು ಅಥವಾ ನೂರು ಪಟ್ಟು ಕ್ರೂರವಾಗಿ ನಮ್ಮನ್ನು ನಡೆಸ್ಕೊಳ್ತಾರೆ ನಾವು ಹೋರಾಟ ಮಾಡಕ್ ಹೋದ್ರೆ. ಖಂಡಿತ. ಯಾಕಂತಂದ್ರೆ ನಮ್ಮಲ್ಲಿ ಧ್ವನಿ ಎತ್ತವರೇ ಇಲ್ಲ ವಿಧಾನಸೌಧದಲ್ಲಿ.
ಪಾರ್ಲಿಮೆಂಟ್ ಅಲ್ಲಿ ಧ್ವನಿ ಎತ್ತವ್ರಿಲ್ಲ. ಹೋಲಿ ಒಬ್ಬ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾರೆ, ಅವನ್ ಸಪೋರ್ಟ್ ತಗೊಂಡು ನಾವು ಮುಂದಿನ ಎಲೆಕ್ಷನ್ಗೆ ಹೋಗೋಣ ಅಂತ ಅಂದ್ರೆ ನಾ ನಮಗ್ ಬೇಕಾಗಿಲ್ಲ ಅವ್ರಿಗೆ. ಕನಿಷ್ಠ ಬತ್ ಓಟ್ ಮಾತ್ರ ನಮ್ಮವೇ ಬೇಕು ಅವ್ರಿಗೆ. ಯಾಕಂತಂದ್ರೆ ಓಟಿನ ವಿಚಾರ ಬಂದಾಗ ಹಿಂದುಳಿದವರ ಓಟೇ ಕನ್ಸಿಡರ್. ಆದ್ರೆ ನೀವು ಯಾವುದೇ ಸವಲ ಹೆಂಗಾಗಿದೆ ಅಂತಂದ್ರೆ, ನೀವು ಓಟಿಗೆ ಏನ್ ನಾವು ದುಡ್ಡು ಕೊಡ್ತೇವೆ ಆವತ್ತಿನ ದಿನ ನೀವು ಅಷ್ಟಕ್ಕೆ ಸೀಮಿತ. ಯಾಕಂತಂದ್ರೆ ಈಗ ಕೆಲವೇ ಕೆಲವು ಸಮುದಾಯಗಳು ಅಥವಾ ಜನರು ಈ ದುಡ್ಡು ಕೊಡತಕ್ಕಂತ ಒಂದು ವ್ಯವಸ್ಥೆ ಬಂದಾಗ ಬೇಡ ಅಂತ ಯಾರು ಹೇಳಲ್ಲ. ಯಾಕಂದ್ರೆ ಅವತ್ತಿನ ಖರ್ಚಿಗಾರ ಆಗತ್ತೆ, ನಮ್ಗೆ ಹಿಂದೇನು ಮಾಡಲ್ಲ, ಐದು ವರ್ಷ ಏನು ಮಾಡಲ್ಲ, ಇವತ್ತಾದ್ರೂ ಮಾಡಿ ಹೋಗ್ಲಿ ಬಿಡಿ ಅನ್ನಂತ ಒಂದು ಮೆಂಟಾಲಿಟಿ ಬಂದ್ಬಿಟ್ಟಿದ್ದಾರೆ. ಹೋರಾಟದ ಒಂದು ಬಲ ಇಲ್ಲದಕ್ಕೆ ಅಥವಾ ನಾವು ಹಕ್ಕನ್ನು ಪಡ್ಕೊಳ್ಳಕ್ಕೆ ನಾವು ಯಾವ ದಿಕ್ಕಿನಲ್ಲಿ ಹೋಗ್ಬೇಕು, ಯಾರನ್ನು ಹಿಡ್ಕೋಬೇಕು ಅನ್ನೋ ನಮ್ಮ ಬಗ್ಗೆ ಕರುಣೆ ಮತ್ತು ಮಮತೆ ತೋರಿಸ್ತಕ್ಕಂಥರೇ ಇಲ್ಲ ಸರ್. ಇಡೀ ಸಮುದಾಯದಲ್ಲಿ ನಮ್ಮಲ್ಲಿ ಮೂರು ಜನ ಲಾಯರ್ಸ್ ಇದ್ದಾರೆ. ಇಡೀ ಸಮುದಾಯ, ಇಡೀ ರಾಜ್ಯದಲ್ಲಿ ಗುರುತಿಸ್ಕೊಳ್ತಕ್ಕಂಥ ಲಾಯರ್ ಮೂರರಿಂದ ನಾಲ್ಕು ಜನ ಇದ್ದಾರೆ.
ಇಡೀ ರಾಜ್ಯದಲ್ಲಿ ಅವರು ಹೇಳ್ಕೊಳ್ಳೋದಕ್ಕೆ ಹಿಂಜರಿತಾರೆ ಅನ್ಸುತ್ತೆ.
ಇಲ್ಲಲ್ಲ, ಹೋರಾಟ ಅವರಿಂದಾನೇ ಸ್ಟಾರ್ಟ್ ಆಗಿರೋದು, ಅದು ಬೇರೆ ವಿಷಯ.
Good, okay
ಅದು ಒಂದು ನಮಗ್ ಸಮಾಧಾನಕರ. ಯಾಕೆಂತಂದ್ರೆ ಅವ್ರು ಎಜುಕೇಶನ್ ಮಾಡ್ದಂತವ್ರು ಏನಿದ್ರು ಕೂಡ ನಮ್ಮ ಸಮುದಾಯದಲ್ಲಿ ಇವತ್ತೇನಾದ್ರೂ ನಾವು ಅವ್ರ ಫಾಲೋವರು, ನಾವು ಅವರು ಇಂದ ಹಾಕಿ ಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಹೋರಾಟಗಳನ್ನ ನಾವು ಮಾಡ್ತಾ ಇದ್ದೇವೆ.
okay okay
ಚಂದ್ರಶೇಖರ್ ರೊಡ್ನವರಾಗಿರ್ಬೋದು, ಎಂ ಎಸ್ ಹೆಳವರಾಗಿರ್ಬೋದು, ಆಮೇಲೆ ಚನ್ನಮಲ್ಲಯ್ಯ ಅಂತ ಇರ್ಬೋದು ನಮ್ಮ ಸಮುದಾಯದಲ್ಲಿ. ಹಿಂದೆ ಮಲ್ಲಿಗೇರಿಯಿಂದ ಒಂದ್ ಸ್ವಲ್ಪ ಜನರು, ಸೋಮಸಾಗರದಿಂದ, ಸೊ ಹೀಗೆ ಕೈದಾಳಿಯಿಂದ ನಮ್ಮಲ್ಲಿ ಅಲ್ಲೇ ಸ್ವಲ್ಪ ಜಾಸ್ತಿ ಜನಸಂಖ್ಯೆ ನಾವು.
okay
so ಈ ತರ ಇರುವಾಗ ನಮ್ಮನ್ನ ಇದೇ ತರ ನಮ್ಗಿಂತನೂ ಹೀನಾಯವಾಗಿ ಇರ್ತಕ್ಕಂಥ ನಮ್ಮ ನಲವತ್ತಾರು ಕಮ್ಯುನಿಟಿಯಲ್ಲಿ ಇನ್ನು ಕಡಿಮೆ ಜನಗಳು ಇದ್ದಾರೆ ಸರ್.
hmm
ಸೊ ಇವ್ರನ್ನ ಕನ್ಸಿಡರ್ ಮಾಡ್ಬೇಕಂದ್ರೆ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ಸಿದ್ಧರಾಗ್ತೀವಿ. ನಮಗ ಹಕ್ಕು, ನಮ್ಮ ಹಕ್ಕನ್ನು, ನಾವು ಯಾರ ಹಕ್ಕನ್ನು, ನಾವು ಯಾರು ಊಟನೂ ಕಸ್ಕೊಳಕ್ ರೆಡಿ ಇಲ್ಲ.
yes
ನಮ್ಮ ಹಕ್ಕನ್ನ, ನಮ್ಮ ಊಟವನ್ನ ನಮಗ್ ಕೊಡಿ.
okay
ನಮ್ ಪಾಲಿದೆ ಸರ್, ನಾವು ಕಾಂಟ್ರಿಬ್ಯೂಷನ್ ಇದೆ ಸರ್ಕಾರಕ್ಕೆ ಅಥವಾ ಈ ರಾಜ್ಯಕ್ಕೆ, ಈ ದೇಶಕ್ಕೆ ನಮ್ದು ಕಾಂಟ್ರಿಬ್ಯೂಷನ್ ಇದೆ.
ತುಂಬಾ ಇದೆ.
ನಾವು ಸುಮ್ಮನೆ ಕೇಳ್ತಾ ಇಲ್ಲ. ನಾವು ಕೂತ್ಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಆ ನಮ್ ಕಾಂಟ್ರಿಬ್ಯೂಷನ್ ಇಲ್ಲದೆ ನಿರ್ಣಯ ಕೇಳ್ತಾ ಇಲ್ಲ. ನಮಗೆ ಬರ್ತಕ್ಕಂಥ ಸಾಮಾಜಿಕ ನೆಲೆಯನ್ನು ಕೊಡಿ, ನಮಗೆ ಸರ್ಕಾರದಲ್ಲಿ ಬರ್ತಕ್ಕಂಥ ಪಾಲನ್ನು ನಮಗೂ ಕೊಡಿ. ನೀವು ಎಲ್ಲರಿಗೂ ಕೊಡ್ತೀರಾ, ನಮಗೂ ನಮ್ಮ ಪಾಲನ್ನು ಕೊಡಿ ಕೇಳಿ ನಾವು ಕೇಳ್ತಾ ಇದ್ದೀವಿ.
ಇದುವರೆಗೂ ನಾವು ಕಾಂತರಾಜು ವರದಿ ಯಾಕೆ ಬೇಕು ಅನ್ನೋದನ್ನ ಮಾತಾಡಿದ್ವಿ ಸರ್. ನಮ್ಮ ವೀಕ್ಷಕರ ಮುಂದೆನೆ ಬಿಟ್ಬಿಡೋಣ. ಒಂದು ಮಗು ಎರಡು ಕೋಲ್ ಹಾಕೊಂಡು ಅದ್ರ ಮೇಲೆ ನಡೀತಿರುವಂತಹ ಮಗು ಮುಂದೆ ಓದಿ ಆ ಮಗು ಕೂಡ ಡಾಕ್ಟ್ರೋ, ಇಂಜಿನಿಯರೋ, ಲಾಯರೋ ಆಗ್ಬೇಕು ಅಂದ್ರೆ ಕಾಂತರಾಜು ವರದಿ ಸ್ವೀಕಾರ ಆಗ್ಲೇಬೇಕಾ?
ಖಂಡಿತವಾಗಿ ಆಗ್ಬೇಕಲ್ಲ ಸರ್. ಇವಾಗ ನಮಗೆ ಕಾಂತರಾಜು ವರದಿ ಜೊತೆಗೆ ನಾವು ಏನ್ ದೊಡ್ಡ ಬೇಡಿಕೆಯನ್ನು ಇಟ್ಟಿಲ್ಲ ಸರ್ಕಾರದ ಮುಂದೆ.
ಅಲೆಮಾರಿ ಅಲೆ ಅರೆ ಅಲೆಮಾರಿ ಬುಡಕಟ್ಟು ಸಮುದಾಯದವರು ಏನ್ ಅಲೆಮಾರಿಗಳು ಅಂತಂದು ಏನ್ ನೀವು ಕನ್ಸಿಡರ್ ಮಾಡಿದಿರಲ್ಲ, ಇವ್ರಿಗೆ ಪ್ರತ್ಯೇಕ ಒಂದು ಮೀಸಲಾತಿಯನ್ನು ಕೊಡಿ, ಥರ್ಡ್ ಶೆಡ್ಯೂಲ್ ಅಲ್ಲಿ ತಗೊಂಡ್ ಬಂದು. ಒಂದು. ಎರಡನೇದಾಗಿ ವಸತಿ ಶಾಲೆಗಳಲ್ಲಿ ನಮಗೆ ಒಂದು ಅವಕಾಶ ಕೊಡಿ ಸರ್, ಒಂದು ಇಪ್ಪತ್ತೈದು ಪರ್ಸೆಂಟ್ ಅವಕಾಶ ಕೊಡಿ. ಎಷ್ಟು ಜನ ಸಿಗ್ತಾರೆ ಸರ್ ನಿಮ್ಗೆ ರಾಜ್ಯದಲ್ಲಿ? ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಒಂದು ಸಾವಿರ ಜನ ಸಿಗ್ಬೋದು ನಮ್ಮ ಒಂದು ಸಮುದಾಯದಿಂದ ಬರ್ತದೆ. ಅಂಥವ್ರಿಗೆ ಯಾವುದೇ ಒಂದು ಪರೀಕ್ಷೆ ಮತ್ತೊಂದು ಏನು ಇಲ್ದನೇ ಒಂದು ಅವಕಾಶ ಕೊಟ್ರೆ ಅವನಿಗೆ ಊಟ ಆಗುತ್ತೆ, ತಿಂಡಿ ಆಗುತ್ತೆ, ಮನೆ ಬಟ್ಟೆ ಆಗುತ್ತೆ, ಓದಕ್ಕೆ ಅವಕಾಶ ಆಗುತ್ತೆ. ಅವನ ಪ್ರತಿಭೆ ನೋಡಿ ಆಮೇಲೆ, ಯಾಕಂದ್ರೆ ಸಾಂಸ್ಕೃತಿಕ ಮತ್ತು ಕಲೆಯ ನೆಲೆಯಿಂದ ಬಂದಿರತಕ್ಕಂಥ ಮಕ್ಕಳು ಇವರು, ಇವ್ರು ತುಂಬಾ ಬುದ್ಧಿವಂತರು ಇರ್ತಾರೆ.
ಹೌದು ಹೌದು
ಅವರಿಗೆ ನೀವು ಒಂದು ಅವಕಾಶ ಮಾಡಿಕೊಡಿ, ನಾಳೆ ಉಜ್ವಲ ಭವಿಷ್ಯದ ಒಂದು ಪ್ರಜೆ ಆಗ್ತಾರೆ ಅವರು.
ಹೌದು
ಸರ್ಕಾರಕ್ಕೆ ನಾವು ಮನವಿ ಮಾಡೋದಿದೆ, ನೀವು ಒಂದು ವಸತಿ ಶಾಲೆಗಳಲ್ಲಿ ಅವನಿಗೆ ಯಾವುದೇ ಪರೀಕ್ಷೆ ಇಲ್ದ ಅವನಿಗೆ ನನ್ನ ಅವಕಾಶ ಕೊಟ್ರೆ ಒಂದು ಉಜ್ವಲ ಭವಿಷ್ಯ ಮಾಡಿಕೊಡ್ತಾರೆ ಸರ್ ಅವರು.
ಹೌದು.
ನೀವು ಏನು ಇಲ್ದ ಎಲ್ಲ ರಿಸ್ಟ್ರಿಕ್ಷನ್ ಮಾಡಿ ಎಲ್ಲರ ಜೊತೆಗೂ ನೀವು ಕಾಂಪಿಟೇಟ್ ಮಾಡಿ ಅಂತಂದ್ರೆ ನಮ್ಗೆ ಆಗದೇ ಇಲ್ಲ.
ಆಗಲ್ಲ.
ಯಾಕಂದ್ರೆ ನಮಗೆ ನೆಲೆನೇ ಇಲ್ಲ ಫಸ್ಟ್ ಆಫ್ ಆಲ್. ಈಗ ನಾವು ಹೊಟ್ಟೆಪಾಡಿಗೆ ನಾವು ಓಡಾಡ್ತಾ ಇರ್ತಾ ಇರುವಾಗ ನೀವು ನಾವು ನಿಮ್ಗೆ ಹೊಟ್ಟೆನೂ ತುಂಬಿಸ್ತೀವಿ, ಬಟ್ಟೆನೂ ಕೊಡ್ತೀವಿ, ನೀನು ಓದಪ್ಪ ಅಂತಂದ್ರೆ ಖಂಡಿತವಾಗ್ಲೂ ಓದಕ್ಕೆ ಅವ್ರು ಮುಂದೆ ಬರ್ತಾರೆ, ಒಂದು ಉಜ್ವಲ ಭವಿಷ್ಯವನ್ನ ನಿರ್ಮಾಣ ಮಾಡ್ತಾರೆ, ದೇಶದ ಒಂದು ಆಸ್ತಿ ಆಗ್ತಾರೆ ಅವ್ರು.
ಕೊನೆಯದಾಗಿ ಸರ್, ಬೆಳೆದಂತಹ ಅಣ್ಣಂದ್ರು ಬೆಳಿತಿರುವಂತಹ ತಮ್ಮಂದಿರಿಗೆ ಯಾವ ರೀತಿಯ ಕಾಳಜಿ ವಹಿಸಿ ಈ ವರದಿ ಸ್ವೀಕಾರ ಆಗ್ಬೇಕು ಅಂತ ಅವರು ಬಯಸ್ಬೇಕು?
ಈಗ ಮದುವೆ ಮನೆಯಲ್ಲಿ ಒಂದು ಉದಾಹರಣೆ ಹೇಳ್ತೀನಿ ಸರ್. ಮದುವೆ ಮನೆಯಲ್ಲಿ ಎಲ್ಲರೂ ರೇಷ್ಮೆ ಸೀರೆ ಹಾಕೊಂಡ್ ಬಂದು ಸೂಟು ಬೂಟು ಹಾಕೊಂಡ್ ಬಂದು ಒಬ್ಬನು ನಾರ್ಮಲ್ ಆಗಿ ಕಾಲಿನ ಚಪ್ಪಲಿ ಇಲ್ದ ಬಂದಾಗ ನಿಮ್ಗೆ ಎಷ್ಟು ಅಪಹಾಸ್ಯ ಆಗತ್ತೋ ಆ ರೀತಿ ನಮ್ಮ ದೇಶದ ಪರಿಸ್ಥಿತಿ ಇದೆ ಇವಾಗ.
ಹೌದು ಹೌದು
ನಾವು ಅಲೆಮಾರಿಗಳಂದ್ರೆ ನೀವೆಲ್ಲ ರೇಷ್ಮೆ ಸೀರೆ ಉಟ್ಕೊಂಡು ಮೃಷ್ಟಾನ್ನ ಊಟ ಮಾಡ್ತೀರಾ, ನಮಗೂ ಒಂದು ಅವಕಾಶ ಕೊಡಿ, ನಾವು ಒಂದ್ ದಿವಸ ಸೂಟ್ ಹಾಕೊಂಡ್ ಬಂದು ನಿಮ್ಮ ಹತ್ರ ನಮಗ್ ಎಷ್ಟು ಹರುಷ ಇರುತ್ತದೆ.
ಹೌದು.
ಸೊ ಇಂಥ ಅವಕಾಶ ಮಾಡಿಕೊಡೋದಕ್ಕೆ ನಾನು ದಯವಿಟ್ಟು ತಮ್ಮಲ್ಲಿ ಇದನ್ನು ವಿರೋಧ ಮಾಡ್ಕೊಂಡು ಕೈ ಮುಳುಗುದು ನಾ ಕೈ ಜೋಡಿಸಿ ಬೇಡಿಕೆಯನ್ನು ಇಡ್ತೀನಿ, ದಯವಿಟ್ಟು ನಮಗೂ ಅವಕಾಶ ಮಾಡಿಕೊಡಿ. ಕಾಂತರಾಜು ವರದಿ ವರದಿ ಸರ್ಕಾರಕ್ಕೆ ಅದು ಸ್ವೀಕಾರ ಆಗ್ಲಿ, ಅದನ್ನ ಮನ್ನಣೆ ಮಾಡ್ಲಿ ಅಂತಂದು ಹೇಳ್ಬಿಟ್ಟು, ಆಮೇಲೆ ನಮ್ಮಲ್ಲಿ ಈಗ ಚೀಫ್ ಮಿನಿಸ್ಟರ್ಗೆ siddaramaiah ನವ್ರ ಸಾಹೇಬ್ರಿಗೆ ನಾವು ಕಳಕಳಿಯ ಮನವಿ ನಮ್ಮ ಸಮುದಾಯದಿಂದ, ಅಲೆಮಾರಿ ನಲವತ್ತಾರು ಸಮುದಾಯದಿಂದ ಬೇಡಿಕೆ ಏನಂತಂದ್ರೆ, ಈ ಒಂದು ವರದಿ ತಾವು ಹಿಂದುಳಿದವರಿದ್ದೀರಿ, ತಾವು ಹಿಂದ ಹಿಂದೆ ಇದನ್ನ ಸರ್ವೆ ಮಾಡಿಸಿದಿರಿ, ದಯವಿಟ್ಟು ಇದನ್ನ ವರದಿನ ತಗೊಂಡು ಅನುಷ್ಠಾನಗೊಳಿಸ್ಬೇಕು ಅಂತಂದೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಸರ್.
ಸ್ವೀಕಾರ ಸರ್, ಇಷ್ಟೊತ್ತು ನೀವು ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಸಾಕಷ್ಟು ವಿಚಾರಗಳನ್ನ, ತಮ್ಮ ಸಂಕಟ ಏನು ಅನ್ನೋದನ್ನ ತೋಡ್ಕೊಂಡಿದ್ದೀರಾ. ನಿಮ್ಮ ಸಮಾಜಕ್ಕೆ, ಎಲ್ಲ ಹಿಂದುಳಿದ ಸಮುದಾಯಗಳಿಗೆ, ಧ್ವನಿ ಇಲ್ಲದವರಿಗೆ, ಶೋಷಿತರಿಗೆ, ದಮನಿತರಿಗೆ ಎಲ್ರಿಗೂ ಕೂಡ ನ್ಯಾಯ ಸರ್ಕಾರ ಕೊಡ್ಲಿ ಅಂತ ನಾನು ಕೂಡ ಹೇಳ್ತೀನಿ. Thank you very much sir.
Thank you sir. ತಮಗೆ ಈ ಒಂದು ಸಂದರ್ಶನಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಸಮುದಾಯದವರಿಗೂ ಹಾಗೂ ಈ ಟಿ ಟಿವಿ ಚಾನೆಲ್ನವ್ರಿಗೂ, ಇದನ್ನು ವೀಕ್ಷಣೆ ಮಾಡತಕ್ಕಂತಹ ಎಲ್ಲ ನನ್ನ ಅಣ್ಣ ತಮ್ಮ ಬಂಧು ಬಳಗದವರಿಗೂ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಇದರಲ್ಲಿ ಏನಾದ್ರೂ ಒಂದು ಸಣ್ಣ ಪುಟ್ಟ ತಪ್ಪು ತಡೆಗಳು ಬಂದ್ರೆ ಕ್ಷಮಿಸಿ, ನಮ್ಮ ಕಾಂತರಾಜು ವರದಿಯನ್ನ ಅನುಷ್ಠಾನಗೊಳಿಸಿ ಇದನ್ನ ಪುರಸ್ಕರಿಸ್ಬೇಕಂತಂದು ಹೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಸರ್. ನಮ್ಮ ಕಣ್ಣೀರನ್ನ ನೀವು ಒರೆಸ್ಬೇಕು ಸರ್, ದಯವಿಟ್ಟು.